Hello everyone, welcome back to our channel. ಸಾಮಾನ್ಯವಾಗಿ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ನಾವು ಚಿತ್ರಾನ್ನನ ಮಾಡ್ತಾ ಇರ್ತೀವಿ. ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತೀವಿ, ಹುಣಸೆ ಹಣ್ಣಿನ ಚಿತ್ರಾನ್ನ, ಹೀಗೆ ವೆರೈಟೀಸ್ ಆಫ್ ಚಿತ್ರಾನ್ನ ಮಾಡ್ತೀವಿ. ಬಟ್ ಯಾವತ್ತು ಅವಲಕ್ಕಿಯಿಂದ ಚಿತ್ರಾನ್ನ ಮಾಡಿರಲ್ಲ ಅನ್ಕೋತೀನಿ. ಈ ರೀತಿ ಅವಲಕ್ಕಿ ಚಿತ್ರಾನ್ನನ ಒಂದ್ಸಲ ಟ್ರೈ ಮಾಡಿ ಖಂಡಿತ ಪದೇ ಪದೇ ಮನೆಯಲ್ಲಿ ಮಾಡ್ತಾ ಇರ್ತೀರಾ. ಮೊದಲಿಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ಲಿಕ್ಕೆ ಒಂದ್ ಅರ್ಧ ಕೆಜಿಯಷ್ಟು ಅವಲಕ್ಕಿನ ತೊಳೆದಿದ್ದೀನಿ. ಅವಲಕ್ಕಿನಲ್ಲಿ ತುಂಬಾನೇ ಪೌಡರ್ ಇರುತ್ತೆ, ಹಾಗೆ ಸ್ವಲ್ಪ ಗಲೀಜ್ ಅಂತಾನೆ ಇರುತ್ತೆ. ಪೌಡರ್ ಎಲ್ಲ ಜಾಸ್ತಿ ಹಾಕಿರ್ತಾರೆ ಬೇಗ ಹಾಳಾಗ್ಬಾರ್ದಂತ. ಹಾಗಾಗಿ ಒಂದು ಮೂರ್ ಸಲನಾದ್ರೂ ಈ ರೀತಿ ನೀರ್ನಲ್ಲಿ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ಅವಲಕ್ಕಿನ ಚೆನ್ನಾಗಿ ಕೈನಲ್ಲಿ ಈ ರೀತಿ ವಾಶ್ ಮಾಡ್ಕೊಂಡು ತೊಳ್ಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿ ಪೌಡರ್ ಸ್ಮೆಲ್ ಬರೋದಿಲ್ಲ. ಯಾಕಂದ್ರೆ ಇದಕ್ಕೆ ಜಾಸ್ತಿನೇ ಪೌಡರ್ ಹಾಕಿರ್ತಾರೆ ಅಂತ ಹೇಳ್ಬೋದು. ನೋಡಿ, ಇವಾಗ ಒಂದ್ಸಲ ಆಗಿದೆ. ಇದೇ ರೀತಿ ನಾನು ಮೂರ್ ಸಲ ನೀರ್ನ ಸೇರಿಸಿ ಅವಲಕ್ಕಿನ ತೊಳೆದಿಟ್ಕೊಂಡಿದೀನಿ. ನೋಡಿ, ಒಂದು ಡ್ರಾಪ್ ಕೂಡ ನೀರಿಲ್ದೆ ಈ ರೀತಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದೀನಿ. ಈ ರೀತಿ ಮಾಡೋದ್ರಿಂದ ಅವಲಕ್ಕಿ ಉಪ್ಪಿಟ್ಟು ತುಂಬಾ ಬಿಡಿ ಬಿಡಿಯಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಮುದ್ದೆ ತರ ಆಗೋದಿಲ್ಲ. ಒಂದು ಕಡಾಯಿ ಬಿಸಿ ಆದ್ಮೇಲೆ ಒಂದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸೇರ್ಸ್ಕೊಂಡಿದೀನಿ. ಒಂದು ಸ್ಪೂನ್ ಅಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಸೇರ್ಸ್ಕೊತಾ ಇದ್ದೀನಿ. ಇದಾದ್ಮೇಲೆ ಒಂದು ಕಪ್ ಅಷ್ಟು ಕಡಲೆ ಬೀಜನ ಸೇರ್ಸ್ಕೊಂಡಿದೀನಿ. ಕಡಲೆ ಬೀಜ ನಿಮ್ಗೆ ಎಷ್ಟು ಇಷ್ಟನೋ ಅಷ್ಟನ್ನ ಸೇರ್ಸ್ಕೋಬಹುದು. ಒಂದು ಸ್ಪೂನ್ ಅಷ್ಟು ಉದ್ದಿನ ಕಾಳು ಅಥವಾ ಹೆಸರು ಬೇಳೆನ ಸೇರ್ಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹೆಸರು ಬೇಳೆ ಯೂಸ್ ಮಾಡ್ತಾ ಇದ್ದೀನಿ. ಒಂದ್ ಎರಡು ಸ್ಪೂನ್ ಅಷ್ಟು ಕಡಲೆ ಬೇಳೆ ಕೂಡ ಸೇರ್ಸ್ಕೊಂಡಿದೀನಿ. ಈ ರೀತಿ ಎಲ್ಲಾ ಕಾಳುಗಳನ್ನು ಸೇರ್ಸೋದ್ರಿಂದ ಕ್ರಿಸ್ಪಿ ಆಗಿರುತ್ತೆ, ಆಗ ತಿನ್ಲಿಕ್ಕೆ ಕೂಡ ಬೋರ್ ಆಗೋದಿಲ್ಲ ಅಂತ ಅಷ್ಟೇ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಲೋ ಫ್ಲೇಮ್ ನಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ನಲ್ಲೆಲ್ಲ ಇಟ್ಕೊಂಡು ಬೇಯಿಸ್ಕೋಬಾರ್ದು. ಕಡಲೆ ಬೀಜ ಎಲ್ಲ ಬೇಗ ಸೀದೋಗೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೋ ಫ್ಲೇಮ್ ನಲ್ಲಿ ನಿಧಾನವಾಗಿ ಕೈ ಆಡ್ಸ್ಕೊಂಡು ಇದು ಕ್ರಿಸ್ಪ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಈ ಟೈಮಲ್ಲಿ ಕಡಲೆ ಬೀಜನ ಎತ್ತಿಟ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ಈ ಹಾಗೆ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಕಡಲೆ ಬೀಜನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲ ಅಂತಂದ್ರೆ ಅದಕ್ಕೂ ಮುಂಚೆನೆ ಕಡ್ಲೆ ಬರೀ ಕಡಲೆ ಬೀಜನೇ ಡ್ರೈ ರೋಸ್ಟ್ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕೂಡ ಎತ್ತಿಟ್ಕೋಬಹುದು. ನೋಡಿ, ಇವಾಗ ಇನ್ ಸ್ವಲ್ಪ ರೋಸ್ಟ್ ಆಗ್ಬೇಕು. ಇನ್ನು ಸ್ವಲ್ಪ ರೋಸ್ಟ್ ಆದ್ರೆ ಇನ್ನ ಕ್ರಿಸ್ಪ್ ಆಗಿರುತ್ತೆ ತಿನ್ಲಿಕ್ಕೆ. ಇದೇ ರೀತಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಇನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ವರ್ಗೂ ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದೇ ಸಲ ಎಲ್ಲಾ ಬೇಳೆಗಳನ್ನು ಫ್ರೈ ಮಾಡ್ಕೊತಾ ಇದ್ದೀನಿ, ಯಾಕಂದ್ರೆ ಕಡಿಮೆ ಟೈಮ್ ಕೂಡ ಹಿಡಿಯುತ್ತೆ ಮತ್ತೆ ಕ್ವಿಕ್ ಆಗಿ ಆಗುತ್ತೆ. ಮಾರ್ನಿಂಗ್ ಟೈಮ್ ಅಲ್ಲೆಲ್ಲ ನಮ್ಗೆ ತುಂಬಾನೇ ಸಮಯ ಇರೋದಿಲ್ಲ, ಹಾಗೆ ತುಂಬಾ ಬೇಗನೆ ಮಾಡ್ಕೋಬೋದಂತ. ನೋಡಿ, ಇವಾಗ ಚೆನ್ನಾಗಿ ಕ್ರಿಸ್ಪ್ ಆಗಿದೆ. ಈ ಟೈಮಲ್ಲಿ ನಾನು ಕಡಲೆ ಬೀಜನ ಎತ್ತಿಟ್ಕೋತಾ ಇದ್ದೀನಿ.
ನೀವು ಸಪ್ರೇಟ್ ಆಗಿ ಕಡಲೆ ಬೀಜನ ಫ್ರೈ ಮಾಡಿ ಕೂಡ ಎತ್ತಿಟ್ಕೋಬಹುದು. ನಾನು ಬೇಗ ಆಗುತ್ತೆ ಅಂತ ಈ ರೀತಿ ಟಿಪ್ಸ್ ನ ಫಾಲೋ ಮಾಡ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದೀನಿ. ನೀವು ಒಗ್ಗರಣೆಗೆ ಎರಡು ಒಣ ಮೆಣಸಿನ್ಕಾಯಿ ಕೂಡ ಸೇರ್ಸ್ಕೋಬಹುದು. ಆ ಫ್ರೆಶ್ ಆಗಿರುವಂತ ಕರಿಬೇವನ್ನ ಸೇರ್ಸಿದ್ರೆ ಫ್ಲೇವರ್ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಈ ರೀತಿ ಉದ್ದುದ್ವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಚಿತ್ರಾನ್ನ ಚೆನ್ನಾಗ್ ಬರುತ್ತೆ ಅಂತ ಅಷ್ಟೇ. ಯಾವಾಗ ಬರೀ ಅವಲಕ್ಕಿನ ತಿನ್ಲಿಕ್ಕೆ ಬೋರ್ ಅನ್ಸೋದಿಲ್ಲ. ಈ ರೀತಿ ಎಲ್ಲಾ ಪದಾರ್ಥನು ಸ್ವಲ್ಪ ಜಾಸ್ತಿ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ಪ್ಲೇನ್ ಅನ್ಸೋದಿಲ್ಲ, ತಿನ್ಬೇಕಾದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ಆ ಆಯಿಲ್ ಅಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡೆ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇಷ್ಟು ಫ್ರೈ ಆದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪೌಡರ್ನ ಸೇರಿಸ್ತಾ ಇದ್ದೀನಿ. ಈಗ್ಲೂ ಅಷ್ಟೇ ಇದೆರಡನ್ನೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಈರುಳ್ಳಿ ತುಂಬಾ ಬೇಗನೆ ಸಾಫ್ಟ್ ಆಗುತ್ತೆ, ತುಂಬಾ ಬೇಗನೆನೆ ಬೆಂದೋಗುತ್ತೆ ಇದು. ಅರ್ಶಿನ ಉಪ್ಪು ಹಾಕಿದ ತಕ್ಷಣ ಯಾವುದೇ ಪದಾರ್ಥ ಇದ್ರೂ ತುಂಬಾನೇ ಬೇಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಅರ್ಶಿನ ಉಪ್ಪನ್ನ ಸೇರಿಸಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಬೇಗ ಬಿಟ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇದು ಬೇಗ ಬೇಯ್ಲಿಕ್ಕೋಸ್ಕರ ಒಂದು ಕಪ್ ಅಷ್ಟು ನೀರ್ನ ಸೇರ್ಸ್ಕೊತಾ ಇದ್ದೀನಿ. ತುಂಬಾ ನೀರ್ನ ಕೂಡ ಸೇರ್ಸ್ಬಾರ್ದು, ಜಸ್ಟ್ ಈರುಳ್ಳಿ ಬೇಯ್ಲಿಕ್ಕಷ್ಟೇ ನಾವು ನೀರ್ನ ಸೇರ್ಸ್ಬೇಕಾಗುತ್ತೆ. ಈ ರೀತಿ ಈರುಳ್ಳಿನಾಗೆ ಬೇಯ್ಲಿಕ್ಕೆ ನೀರ್ನ ಸೇರ್ಸಿ ಒಂದ್ ಐದು ನಿಮಿಷ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಐದ್ ನಿಮಿಷ ಆಗಿದೆ. ಈರುಳ್ಳಿ ಕೂಡ ತುಂಬಾನೇ ಸಾಫ್ಟ್ ಆಗಿದೆ. ಇವಾಗ ನಮ್ಗೆ ಚಿತ್ರಾನ್ನದ ಗೊಜ್ಜು ಕೂಡ ರೆಡಿ ಆಗಿದೆ ಅಲ್ವಾ. ಈ ಟೈಮಲ್ಲಿ ನಾವು ತೊಳೆದಿಟ್ಕೊಂಡಿರುವಂತ ಬಿಡಿ ಬಿಡಿಯಾಗಿ ಮಾಡಿಟ್ಕೊಂಡಿರುವಂತ ಅವಲಕ್ಕಿನ ಸೇರ್ಸ್ಬೇಕಾಗುತ್ತೆ. ಈಗ ನಾವು ನಾವು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂತ ಅವಲಕ್ಕಿನ ಸೇರ್ಸೋಣ. ನೋಡ್ತಾ ಇರ್ಬೋದು ನೀವು, ಅವಲಕ್ಕಿ ಸ್ವಲ್ಪ ಕೂಡ ಮುದ್ದೆ ಆಗಿದ್ದಿಲ್ಲ, ಒಳ್ಳೆ ಹೂ ತರ ಇದೆ. ಎಷ್ಟು ಸಾಫ್ಟ್ ಆಗಿ ಸ್ಮೂತ್ ಆಗಿ ಹೂ ತರ ಅರಳ್ಕೋತಾ ಇದೆ ಅಲ್ವಾ. ನಾವು ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲದೆ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡ್ರೆ ಇದೇ ರೀತಿ ಬಿಡಿ ಬಿಡಿಯಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಮ್ಗೆ ಮುದ್ದೆ ಮುದ್ದೆ ತರ ಆಗೋದೇ ಇಲ್ಲ. ನೋಡಿ, ರೈಸ್ಗಿಂತ ತುಂಬಾ ಚೆನ್ನಾಗ್ ಕಾಣ್ತಿದೆ ಅಂತಾನೆ ಹೇಳ್ಬೋದು. ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತೀವಲ್ವಾ, ಅದೇ ರೀತಿ ಕಾಣ್ತಿದೆ ಅಲ್ವಾ. ಈಗ ಇದನ್ನ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ. ಹಾಗೆ ತಿನ್ಲಿಕ್ಕೂ ಅಷ್ಟೇ ತುಂಬಾನೇ ಸಾಫ್ಟ್ ಆಗಿರುತ್ತೆ. ನಮ್ಗೆ ಅವಲಕ್ಕಿ ಅಂದ ತಕ್ಷಣ ಗಟ್ಟಿ ಆಗಿರುತ್ತೆ ಅಂತ ಅನ್ಕೊಳಕ್ಕೆ ಆಗೋದಿಲ್ಲ. ಮಕ್ಳಾಗಿರ್ಬೋದು, ವಯಸ್ಸಾಗಿರ್ಬೋದು, ದೊಡ್ಡೋರಾಗಿರ್ಬೋದು, ಪ್ರತಿಯೊಬ್ರು ಕೂಡ ತಿನ್ಬೋದು. ಅಷ್ಟು ಸಾಫ್ಟ್ ಆಗಿ ಸ್ಮೂತ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಎಷ್ಟು ಸೂಪರ್ ಆಗಿ ಎಷ್ಟು ಕಲರ್ಫುಲ್ ಆಗಿ ಇದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಯಾವುದೇ ಎಕ್ಸ್ಟ್ರಾ ಪದಾರ್ಥ ಏನ್ ಬೇಕಾಗೋದಿಲ್ಲ.
ನೋಡಿ, ಇವಾಗ ಇದನ್ನ ರುಚಿನ ಡಬಲ್ ಮಾಡ್ಲಿಕ್ಕೋಸ್ಕರ ನಾನು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇಷ್ಟೇ ತೆಂಗಿನಕಾಯಿ ತುರಿ ಸೇರಿಸ್ಬೇಕಂತ ಏನು ಇಲ್ಲ, ನಾನ್ ಸ್ವಲ್ಪ ಜಾಸ್ತಿನ ಸೇರ್ಸ್ಕೊತಾ ಇದ್ದೀನಿ, ಯಾಕಂದ್ರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಇಷ್ಟ ಅಂತ. ನಾವು ಆಲ್ರೆಡಿ ಫ್ರೈ ಮಾಡಿಟ್ಕೊಂಡಿರೋಂತ ಕಡಲೆ ಬೀಜನ ಸೇರ್ಸಿದೀನಿ. ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಂಡು ಚೆನ್ನಾಗೇ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ ನೋಡಿ. ತಿನ್ಲಿಕ್ಕೂ ಅಷ್ಟೇ ಎಷ್ಟು ಟೇಸ್ಟಿ ಆಗಿರುತ್ತೆ ಅಂದ್ರೆ ಖಂಡಿತ ನೀವು ಪ್ರತಿ ಸಲ ಪದೇ ಪದೇ ಮಾಡ್ಕೊಂಡ್ ತಿಂತೀರಾ, ಅಷ್ಟು ಸೂಪರ್ ಆಗಿರುತ್ತೆ. ತುಂಬಾ ಸಿಂಪಲ್ ಅಂತಾನೆ ಹೇಳ್ಬೋದು, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಅಷ್ಟೇ ಸೂಪರ್ ಆಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗ್ ಬಂತಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮನೆಯವರ ಅನಿಸಿಕೆಗಳು ಯಾವ ರೀತಿ ಇತ್ತಂತ ಕೂಡ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಈ ಸಿಂಪಲ್ ಆಗಿ ಅವಲಕ್ಕಿ ಚಿತ್ರಾನ್ನನ ಯಾವ ರೀತಿ ಮಾಡೋದಂತ. ಈ ಟೈಮಲ್ಲಿ ನೀವು ಲೆಮನ್ನ ಕೂಡ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಇವಾಗ್ಲೇ ಸೇರಿಸ್ತಾ ಇಲ್ಲ, ಆ ನಾವು ತಿನ್ಬೇಕಾದ್ರೆ ಸೇರ್ಸ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ಕಹಿ ಬರೋ ಚಾನ್ಸ್ ಇರುತ್ತೆ. ಲೆಮನ್ ಇಷ್ಟ ಇಲ್ಲ ಅಂದ್ರೆ ಹಾಗೆ ಕೂಡ ತಿನ್ಬೋದು, ಇಷ್ಟ ಇರೋರು ಲೆಮನ್ನ ಕೂಡ ಸೇರ್ಸ್ಕೊಂಡ್ ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಈಸಿಯಾಗಿ ಸಖತ್ ಟೇಸ್ಟಿ ಆದಂತ ಅವಲಕ್ಕಿ ಚಿತ್ರಾನ್ನನ ಯಾವ ರೀತಿ ಮಾಡೋದಂತ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.